ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಕೆಬ್ಬೆಪಾಳ್ಯ ಗ್ರಾಮದ ಶ್ರೀ guddadagayatri ದೇವಾಲಯದಲ್ಲಿ 2025ರ ಗಾಯತ್ರಿ ದೇವಿಯ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ದೇವಾಲಯದ ಧರ್ಮದರ್ಶಿಗಳಾದ ಶ್ರೀ ಸುರೇಶ್ ಗುರೂಜಿರವರ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ನಾನಾ ಭಾಗಗಳಿಂದ ಬಂದಂಥ ಹಲವಾರು ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಾಯತ್ರಿ ದೇವಿಯ ಕ್ಯಾಲೆಂಡರ್ ಪಡೆದುಕೊಂಡರು.
ಸುರೇಶ್ ಅವರು ನಮಸ್ತೆ.
ನಮಸ್ತೆ.
ಈ ಒಂದು guddadagayatri ಅಂತ ಕೆಬ್ಬೆಪಾಳ್ಯದಲ್ಲಿ, ಮಾಗಡಿ ತಾಲೂಕಿನ ಕೆಬ್ಬೆಪಾಳ್ಯದಲ್ಲಿ ತಾವು ಸ್ಥಾಪನೆಯನ್ನು ಮಾಡಲಿಕ್ಕೆ ಹೊರಟಿದ್ದೀರಾ.
ಓಂ ಶ್ರೀ ಗುರುಭ್ಯೋ ನಮಃ.
ಹಿಂದೆ ಈ ಕ್ಷೇತ್ರ ಹೇಗಿತ್ತು, ಇವಾಗ ಯಾವ ರೀತಿಯ ಇದೆ?
ಇದು ಸುಮಾರು ವರ್ಷಗಳ ಹಿಂದೆ ನನಗೆ ಅರಿವಿಗಿಲ್ದಂಗೆ ನಾನು ಸಣ್ಣ ಹುಡುಗರಿಂದನೂ ಪ್ರತಿದಿನ ಕನಸಲ್ಲಿ ಕಾಡ್ತಾ ಇರೋದು ಯಾವುದೋ ಒಂದು ಹೆಣ್ಣು ದೇವತೆನೇ, ಒಂದು ಹೆಣ್ಣಿನ ರೂಪದಲ್ಲಿ ನಾನು ಇಂಥ ಜಾಗದಲ್ಲಿದ್ದೀನಿ, ನಾನು ಬಿಟ್ಟು ಬಂದುಬಿಟ್ಟಿದ್ಯಾ, ನಾನು ಯಾರೂ ಇಲ್ಲ, ನಾನು ಒಬ್ಬಳೇ, ನನ್ನ ಪೂಜೆ ಇಲ್ಲ, ಈ ಥರ ಪ್ರತಿ ದಿವಸ ನನ್ನ ಕನಸಲ್ಲಿ ಬರ್ತಾ ಇರ್ತದೆ. ಬಂದಂಥ ಕಾಲದಲ್ಲಿ ನಾನು ಅದನ್ನು ಯಾವುದೂ ನಂಬೋ ಸ್ಥಿತಿಲಿ ಇರಲಿಲ್ಲ. ಒಂದು ಹಂತಕ್ಕೆ ಬಂದ ಮೇಲೆ ಹುಡುಕಾಟ ಶುರುವಾಯಿತು. ಏನು ನಮ್ಮ ಮಾಗಡಿ ಸುತ್ತಲಿರ್ತಕ್ಕಂಥ ಬೆಟ್ಟ ಗುಡ್ಡ ಈ ಥರ ಆ ಅಮ್ಮ ಏನು ತೋರಿಸಿದ್ಲು ಆ ಜಾಗಗಳನ್ನೆಲ್ಲ ನಾನು ಹುಡುಕ್ತಾ ಬಂದಿರಬೇಕಂತ ಕಾಲದಲ್ಲಿ ಒಂದು ಸಪ್ಪನೆ ಟೈಮ್ ಹಿಂಗೆ ಸಾಂದವೇ ಇಲ್ಲ ನಾನು ಹೋಗಿರ್ತಕ್ಕಂಥ ವಿಚಾರ ಬಂದಾಗ ಒಂದು ಇಲ್ಲಿ ಇದು ಕಟ್ಟೆ ಹತ್ರ ನಾನು ಅಡ್ಡ ಹಾಕೊಂಡಂಗಾಯಿತು. ಅವತ್ತು ನಾನು ನಂಬಲಿಲ್ಲ. ಮುಂದೊಂದು ದಿನ ಅದು ಎಲ್ಲೋ ಬೇರೆ ಕಡೆ ವಿಚಾರ ಬಂದು ನನಗೇ ಗೊತ್ತಿಲ್ಲದಂಗೆ ಆ ತಾಯಿ ಅನುಗ್ರಹ ಆಗಿ ಅವಳು ಸೇವೆ ಮಾಡೋದು ಮತ್ತು ಪ್ರತಿಯೊಂದು ನಾನು ತುಂಬ ಕಷ್ಟ ಕೊಟ್ಟು ನನ್ನ ಮತ್ತೆ ಈ ದಾರಿ ತಗೊಂಡವಳು. ಕೇಳಬೇಕಾದ್ರೆ ಇಂಥ ಜಾಗದಲ್ಲಿ ನಾನಿದ್ದೀನಿ, ನನಗೆ ಗುಡಿ ಇಲ್ಲ, ಪೂಜೆ ಇಲ್ಲ ಅಂತಂದಾಗ ಕರ್ಕೊಂಬಂದು ಇಲ್ಲಿಗೆ. ಈ ಜಾಗಕ್ಕೆ ಬಂದಾಗ ತುಂಬ ಸಂತೋಷ ಆಯಿತು. ಏನೋ ಒಂಥರ ಆನಂದ, ನಾನೇನೋ ಕಳ್ಕೊಂಡಿರೋದು ನನಗೆ ಸಿಕ್ತು ಅನ್ನೋ ಒಂದು ಮನೋಭಾವ ಆಯಿತು. ಆ ಕ್ಷಣದಲ್ಲಿ ಹೇಳೋದು, ನಾನಿಲ್ಲೇ ಇದ್ದೀನಪ್ಪ, ನನಗಿಲ್ಲಿ ಗುಡಿ ಮಾಡು ಅಂತ ಕೇಳ್ಕೊಳ್ಳುವಾಗೆ ಸರಿ ಆಯಿತು ಅಂತ ನಾನು ಹಲವಾರು ಕಡೆ ಇದ್ರ ಬಗ್ಗೆ ವಿಚಾರ ಮಾಡೋದಕ್ಕೆ ಸತ್ಯ ಅಂತ ಗೊತ್ತಾಯಿತು. ಯಾಕೆಂದರೆ ಯಾವುದೂ ಶರಣಾಗಿ ನಂಬೋಕ್ಕಾಗಲ್ಲ. ಗೊತ್ತಾದಂಥ ಕಾಲದಲ್ಲಿ ಇಲ್ಲೇ ಪಕ್ಕದಲ್ಲಿ ಆ ತಾಯಿಯ ಒಂದು ಇರ್ತಕ್ಕಂಥದ್ದು ಗುಡಿ ಕೂಡ ಇತ್ತು, ಇಲ್ಲಿ ಶಿವನ ದೇವಾಲಯ ಇತ್ತು ಅಂತ ಕಂಡು ಬಂತು. ಹಾಗಾಗಿ ಈ ಜಾಗದಲ್ಲಿ ನಾವೇನು ಮಾಡಿದ್ವು, ಚಿಕ್ಕದಾಗಿ ಇದನ್ನು ತಗೊಂಡು ಎಲ್ಲ ರೆಡಿ ಮಾಡಿಸಿ, ಇದು ಪೂರ್ತಿ ಕಾಡೇನೆ, ಮೊದಲೇನು ಈ ಥರ ಇರಲಿಲ್ಲ. ಈ ಜಾಗದಲ್ಲಿ ಅಮ್ಮನವರ ಒಂದು ಫೋಟೋ ಇಟ್ಟು ಪೂಜೆ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಈ ದಿನ ಈ ಮಟ್ಟಕ್ಕೆ ಬರೋದಕ್ಕೆ ಆ ಅಮ್ಮನೇ ಕಾರಣ. ಅಲ್ಲಿಂದ ಆಚೆಗೆ ಇದು guddadagayatri ಅಂತಲೇ ಹೆಸರುವಾಸಿ ಆಯಿತು. ಯಾಕೆಂದರೆ ಗುಡ್ಡೆ ಮೇಲಿತ್ತಲ್ವ, ಅವಳು ಇಲ್ಲಿದ್ಲೂ ಅನ್ನೋಕ್ಕೊಂದು ಪ್ರೂಫ್ ಏನಾಯ್ತಪ್ಪ ಅಂದರೆ, ಪ್ರಥಮ ಬಾರಿಗೆ ಇಲ್ಲಿ ಬಂದಾಗ ಸುಮಾರು ಒಂದು 5,000 ಜೇನುಹುಳ ಬಂದ್ವೇನೋ, ಯಾರನ್ನೂ ಮೇಲೆ ಬಿಡ್ತಾ ಇರಲಿಲ್ವಂತೆ. ನಮಗೇನೂ ಮಾಡಲಿಲ್ಲ ಅವತ್ತು, ಸುತ್ತಲೂ ಒಂದು ರೌಂಡ್ ಹಾಕ್ಬಿಟ್ಟು ಹೋದು. ಅದೇ ನಮ್ಮ ಜೀವನದಲ್ಲಿ ಆ ಅಮ್ಮ ಇಲ್ಲ ಅವಳೆ ಅಂತ ಒಂದು ಗೊತ್ತಾಗಿದ್ದು. ಅದನ್ನು ಹುಡುಕಾಟ ಬಸವ ಮತ್ತು ಚೌಡೇಶ್ವರಿ ಬಂತು. ಆ ಅಮ್ಮನ ನೆಲೆ ಇದೆ ಅಂತ ನಮಗೂ ಕನ್ಫರ್ಮ್ ಆದಮೇಲೆ ಒಂದು ಚಿಕ್ಕದಾಗಿ ಗುಡಿ ಇಟ್ಟು ಫೋಟೋ ಇಟ್ಟು ಇವತ್ತು ಆ ತಾಯಿ ಸೇವೆ ಮಾಡ್ತಾಯಿದ್ದೀವಿ. ಈ ಜಾಗದಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಬಂದು ಪ್ರಶ್ನೆ ಕೇಳಬೇಕು ಅನ್ನೋದೇ ಆಗಲಿ ಮತ್ತೊಂದಾಗಲಿ ಏನೂ ಇಲ್ಲ. ಆ ತಾಯಿ ಹೆಸರು 1 ರೂಪಾಯಿ ಕಟ್ಟಿದ್ರು ನೆಪ 1 ರೂಪಾಯಿ ಕಟ್ಟೋರು ಅವ್ರ ಕೆಲಸಗಳಾಯ್ತವೆ. ಸುಮಾರು ಜನಕ್ಕೆ ಒಂದು 60,000 ರಿಂದ 65,000 ಜನಕ್ಕೆ ಒಳ್ಳೆಯದಾಗಿದೆ. ಬಂದಂಥವ್ರಿಗೆ ಕಾಯಿಲೆಗಳಾಗಿರ್ಬೋದು, ಮಕ್ಕಳ ವಿಚಾರ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು, ಮತ್ತು ಗಂಡ ಹೆಂಡತಿ ಡೈವರ್ಸ್ ಆಗಿರೋರು ಒಂದಾಗಿರೋರು ಇದ್ದಾರೆ ಈ ಜಾಗದಲ್ಲಿ. ಆ ತಾಯಿ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯದನ್ನು ಮಾಡ್ಕೊಂಬತ್ತಾ ಇದ್ದಾಳೆ. ರೀಸೆಂಟಾಗಿ ಒಂದು ಅಮೇರಿಕಾದಲ್ಲಿರ್ತಕ್ಕಂಥವ್ರೊಬ್ಬರಿಗೆ ಕೆಲಸ ಆಯಿತು, ಮತ್ತು ಅವ್ರಿಗೆ ಕಿಡ್ನಿ ಸಮಸ್ಯೆ ಇತ್ತು ಒಬ್ಬರಿಗೆ, ಅದು ಸರೋಯ್ತು. ಅಲ್ಲಿಂದಲೂ ಕೂಡ ಸುಮಾರು ಕಡೆಯಿಂದ ಇಲ್ಲಿಗೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ಏನೋ ಈ ನಮ್ಮ ಆಸೆ ಇವತ್ತೀಗಿದೆ, ಮುಂದೆ ಇದನ್ನು ದೊಡ್ಡ ಕ್ಷೇತ್ರ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ. ಮತ್ತು ಇನ್ನು ವಿಗ್ರಹ ಪ್ರತಿಯೊಂದು ಮಾಡಬೇಕು, ಅದಕ್ಕೆಲ್ಲರ ಸಹಕಾರ ಬೆಂಬಲ ತುಂಬ ಬೇಕಾಗಿದೆ. ಹಾಗಾಗಿ ಆ ತಾಯಿಗೆ ಎಲ್ಲವನ್ನು ಬಿಟ್ಟು ಅವಳ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದರೊಳಗೂ ಈ ಸರಿ ಅಮ್ಮನವರ ಪ್ರೇರೇಪಣೆಯಂತೆ ಒಂದು ಕ್ಯಾಲೆಂಡ್ರ್ ಮಾಡಿಸ್ಬೇಕು ಅಂತ ಬಂತು. ಹಲವಾರು ಕಡೆ ಸೇರಬೇಕದು. ಮೊದಲು ಫೋಟೋ ಮಾಡಿಸಿದ್ದು, ಅದು ಇವತ್ತು ಎಲ್ಲ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಅದು ಇದೆ. ಈಗ ಅಮ್ಮನವರ ಒಂದು ಕ್ಯಾಲೆಂಡ್ರ್ ಬಿಡುಗಡೆ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಆ ತಾಯಿ ಪ್ರೇರೇಪಣೆ ಅಂತ ಅದು ಕೂಡ ರೆಡಿಯಾಗಿದೆ, ಇವತ್ತು ಮಾಡ್ತಾಯಿದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.